ಇದನ್ನ ನೋಡ್ರಿ, ಈ ಸೀರೆ ಬಗ್ಗೆ ಹೇಳ್ಬೇಕಂದ್ರ ರೂಪಾ ಅಂತೇಳಿ.
ಸೊ ಈ ಥರ ಐತಿ ನೋಡ್ರಿ ಸೀರೆ. ಸೀರೆ ಅಂತೂ ಕಲರ್ ಸೂಪರ್ ಐತಿ. ನಿಮ್ಗೆ ಇದೇ ಕಲರ್ ಬೇಕಂದ್ರೆ
ಅಕ್ಕ ಎಲ್ಲಿಗ್ ನೋಡ್ರಿ ನಿಮ್ಮ ಮನ್ಯಾಗ ಹೋಗು.
ಅಕ್ಕ ಅನ್ಬೇಡ, ಚಿಗವನು. ಹಾಯ್ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ, welcome back to my channel. ಕಾಕ ಬಂದರು ಫ್ರೆಂಡ್ಸ, ಬರ್ರಿ. ಬೆಳಗ್ಗೆ ಬ್ಲಾಗನ್ನು ಇವಾಗ ಶುರು ಮಾಡ್ಕೊಂಡಿದ್ದೀವಿ ನೋಡ್ರಿ. ಆಲ್ರೆಡಿ ಬ್ಲಾಗ್ ಎಂಡ್ ಮಾಡಿಕೊಂಡು ಸ್ವಲ್ಪ ಕೂತು ಮತ್ತೆ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀವಿ. ಮುಂಜಾನೆ ಮುಂಜಾನೆ ವಾತಾವರಣ ನೋಡ್ರಿ ಹಿಂಗೈತಿ. ಮಳೆ ಬಂದ್ರೂ ಇಲ್ಲೇ ನಿಂತು ನೋಡೋಕೆ ಚಂದ, ತಂಡೆಯಾಗೂ ಇಲ್ಲಿ ನಿಂತು ನೋಡೋಕೆ ಚಂದ, ಈ ಥರ ಬಿಸಿಲು ಬಿದ್ದಾಗೂ ಇಲ್ಲಿ ನಿಂತು ನೋಡೋಕೆ ಚಂದ. ಬೆಳಿಗ್ಗೆ ಬೆಳಗ್ಗೆ ಸೂರ್ಯನ ಎಳೆ ಬಿಸಿಲು ಅಂತಾರಲ್ರಿ, ಆ ಥರ ಇಲ್ಲಿ ನಿಂತ್ಕೊಂಡ್ರೆ ಸೂರ್ಯನ ಎಳೆ ಬಿಸಿಲು ಕಾಣಿಸ್ತದ. ಇಬ್ಬರು ಮಕ್ಕಳು ಇಲ್ಲೇ ನಿಂತಾರ ತುರ್ಬ ಹಾಕ್ಕೊಂಡು. ಶುರು ಮಾಡೋಣ ಬ್ಲಾಗ್. ವಿಡಿಯೋ ಇಷ್ಟ ಆಗಿದ್ರ
ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ. ಇವ್ರಂತೂ ಈಗ ಭಾಳ ಬ್ಯುಸಿ ಆಗಿಬಿಟ್ರ.
ಬಿಜಿ ಆಗಿಬಿಟ್ಟಾರ.
ಹಾಂ ಮೇಡಮ್ ಅವ್ರು, ಹೌದಿಲ್ಲ ಸ್ನೇಹ? ಹಾಂ,
Tinggal
ಯಾರು
ಹಲೋ.
ನಡ್ಕೋತ ಹೋಗಿದ್ರನ ಅವರು?
ನಡ್ಕೊತ ಹೋಗ್ಯಾರ ಅನ್ಸುತ್ತೆ.
ಅಯ್ಯೋ ನನ್ನ ಹಣೆ ಬಾರ.
ಗಾಳಿ.
ನಿಮ್ಮ ಕಾಕಾಗ ಮನ್ಯಾಗ ನಾವ್ ಏನಾರ ಮಾಡಕತ್ರ ಪುರ್ಸತ್ತಿಗಿರಲ್ಲ.
ಹ್ಮ್.
ಹೊರಗೆ ಹೋದ್ರು ಯಾರ ರೋಡ್ನ್ಯಾಗ ತಳಗ ಸಿಕ್ರ ಅಂದ್ರ ಟೈಮಿಂದ ಇದನ್ನೇ ಇರಂಗಿಲ್ಲ.
ಹ್ಮ್.
ಅಂದ್ರೆ ಇವತ್ತು ಸೋಮವಾರ, ಸೋಮವಾರದಿಂದ ಬ್ಲಾಗ್ ಇದು. ಅವು ತೆಗೆದು ಬಿಡ್ಸ್ನಿ, ಮತ್ತೆ ಗಾಳಿ ಬೀಳ್ತಾವ. ಡುಬ್ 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 ಅದು ಬುಟ್ಟಿ ಹೆಂಗೆ ಚಂದಾಗ ಇಡು. ಅವು ಒಣಗಿದ್ ತಕ್ಕೊಂಬಿಡ್ರಿ, ತಳ ಬೀಳ್ತಾವ ಎಲ್ಲಿಕಂದ್ರೆ ಹರಡ್ ಹರಡ್. ಏನು ಮಾಡ್ಬೇಕಂದ್ರಿ? ಹಾಂ, ಅಯ್ಯೋ ಮೋಮಲ್ಲ ಮರ ಏನ್ರ ಹಚ್ಕೋಬೇಕಿಲ್ಲ?
ಏ हळूहळू ಒಂದೇ ಕಾಲಿನ ತುಳು. अरे एका पायाने तुलो.
ಏನ್ರ ಮಾಡ್ಯಾನ್ರಿ ಮತ್ತ ಕೈಗೆ ಉಬ್ಬೇತು. ಪಿಲ್ಯ ಆಯೋಡಿಕ್ ಸಾಹೇಬಗಾಣ್ ತೇಸ್ ಲಾವ್ ಮಾ ಹಂಗೆ ತುಳ್ಸ್ಕೋಬೇಡ್ರಿ.
ए नको नको, अडीच नाही होत नाही कंते. ಒಂದೇ ಕಾಲಿನ ತುಳಿಲ್ ಮತ್ತೆ.
ಇದು ರೈಟ್ ರಾಂಗ ಕಮೆಂಟ್ ಮಾಡಿ ಹೇಳ್ರಿ. ಶರಮ್ಮ
ಬರ್ರಿ,
ಗುಡ್ ಮಾರ್ನಿಂಗ್.
ನನ್ನ ಮಗಳು ಸೀರೆ ಮಡ್ಸಕತ್ತಾಳ್ರಿ, ನಾನು ನೋಡಾಕತ್ತೀನಿ. ಗಡಿ ಮಾಡಾತಾಳ, ಗಡಿ ಮಾಡಾತಾಳ.
ನಾವು ಸ್ಟಾರ್ಟಿಂಗ್ ಸೀರೆ ಮಡ್ಸೋದು ಕಲತ್ನ್ಯಾಗ ಒಂದು ನೂರು ಸರಿ ಪ್ರಾಕ್ಟೀಸ್ ಮಾಡಿರ್ಬೋದು. ಒಂದು ಪದ್ರ ಹಿಡಿದಾಗ ಒಂದು ಪದ್ರ ತಳ ಜೋತ್ ಬಿದ್ದು ಬೀಳೋದು.
ಇನ್ನ ಇಂಥವು ಏನೂ ಆಗಂಗಿಲ್ಲ, ಇಂಥವು ಅಂಕರ್ ತೀರ ಕುಂದ್ರಂಗಿಲ್ಲ ಇವು.
ಹಾಂ,
ಅದು ಇದು ಕಾಟನ್ ಆಗುತ್ತಲ್ಲ, ಹಿಡ್ಕೊಳಕ್ಕೆ ಕಡೆ ಬರ್ತೈತಿ. ಇವು ಒಂದು ಒಳಗೆ ಹಿಡ್ಕೊಳದ್ರಾಗ ಒಂದು ಜರಿತಾವ.
ಜರಿತಾವ. ಡಿ ಜೆ ಡಿ ಜೆ
ಏ ಅಟ್ಟೆ ಇರಲಿ, ಮತ್ತೆ ಅದನ್ನೆಲ್ಲ ವಸ್ತು ಬಿಡು.
ಲೇ ಮಡ್ಚಿದ್ ಯಾಕೆ ಬಿಚ್ಚುತ್ತೆ ಲೇಟು?
ಅದು ಅಷ್ಟೇ ಮಡಿಕೈತಿ ಬಿಡು, ಅದು ಏನು ಮಾಡ್ಬೇಡಿ ಈಗ. ಜಾಡ್ಸಿಡಕ್ಕೆ
ಹಂಗೆ ಮಡ್ಚಿಟ್ಬಿಡು. ಡೈರೆಕ್ಟ್ ನಾಷ್ಟಾನೇ ಮಾಡ್ಲೆ ಶರಮ್ಮ?
ಏನು ಮಾಡ್ತೀರಿ ಮಾಡ್ರಿ.
ನಾಷ್ಟ ರವರಿ ಈಗ ಅದಾರ ಉಪ್ಪಿಟ್ಟೆ ಈಗ. ನೀನು ಅಕ್ಕಿ ನೆನೆ ಇಡ್ಬೇಕಂದೆ, ರಾತ್ರಿ ಬೆಳಗಾನೆ ಎಲ್ಲಿ ಚಂದ್ರಗ್ರಹಣ ಅದು ಬಿಡ ಹೋಗ್ಲ ಕಡೆ ಅಂತೇಳಿ ಗಪ್ಪ ಅದೆ. ಮಕ್ಕಳನ್ನ ರೆಡಿ ಮಾಡಿ ಕಳ್ಸೋ ಸ್ವಸ್ತಿಗೆ ಸಾಕು ಸಾಕಾಗೋಗ್ಬಿಡ್ತೈತ್ರಿ. ಇವನಿಗೆ ಹೊಸ ನೋಟ್ಸ್ ತೊಗೊಂಬ ಅಂತಂದಿದ್ರು ಟೀಚರ್. ನಮ್ಮ ಯಜಮಾನಪ್ಪಗೆ ಹೇಳಿದ್ರೆ ಒಂದು ದೊಡ್ಡ ಯುದ್ಧನೇ ಆಗ್ಬಿಡ್ತು ನಮ್ಮ ಮನೆಯೊಳಗೆ. ಒಂದು ನೂರು ಪೇಜಿಂದು ನೋಟ್ಬುಕ್ ಎಷ್ಟು ಜನ ಬರ್ತದೆ ಹೇಳ್ರಿ. ನೀ ಚಂತನ ತೊಗೊಂಬಂದ್ರೆ ನಾ ಹೆಂಗೆ ತರಲಿ, ಏನು ಮಾಡಲಿ ಅಂತೇಳಿ. ಹಾಂ, ಅಲ್ಲೇ ಒಳಸ್ತಾರ ಕಾಣಿಸ್ತದ ನಡಿ. ಇವ್ರಿಗೆ ಬಿಟ್ಟು ಬರ್ಬೇಕು ನೋಡ್ರಿ. ಯವ್ವ, ಆರಾಮ್ರಿ?
ಸಾಲಿ ಬಂದಕ್ಕ.
ಹಾಂ ರೀ, ರಿಕ್ಷಾಕ್ರಿ ನಡಿ. ಓಪ.
दीदी कोणाला तर माझा कंपास देते आणि त्यांनी देत नाही मला.
ಯಾಕ? ನೀ ನಿನ್ನ ಬಲ್ಯಕ್ಕೆ ನಿನ್ನ ವಸ್ತುಗಳು ಇಟ್ಕೋ.
देत त्या बघते.
ಹ್ಞೂ.
सांग तिला घेऊ नको म्हणून.
ಹಾಂ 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 ಚಲ್. ಅವ್ವ, ರಜ್ಜೆಗೆದ್ ನೋಡ್ರಿ ಎಲ್ಲ ಇಲ್ಲಿ.
बघती उतरल्या बघती उतरल्या बघती घेते.
ಹ್ಞೂ
सांग तिला.
ನಡಿ.
कसली गा भावाकडे टिफिन टाकायला लागली.
ಇಲ್ಲಿ ಎಷ್ಟು ಓಪನ್ ಅನ್ಸುತ್ತಲ್ಲ ಗಾಡಿಗಳು ಇಲ್ಲಿ ಈಗ.
ಆ ಕಡೆ ಹೊಳತ್ತ ನೋಡವ ಪಿಲ್ಯ. ಹಾಂ ನೋಡ್ರಿ ಈಗ ಮನೆ ಒಳಗೆ ಹೋಗಮ್ಮಂತ. ಮೂರು ನಾಲ್ಕು ದಿನ ಬಂದಾಗಿಂದ ಸ್ವಲ್ಪ ಸ್ವಲ್ಪ ಸುಟ್ಟಿ ಅದಾವ, ಹಂಗಾಗಿ ಏನು ಅನ್ಸಿಲ್ಲ ಅವ್ರಿಗೆ.
ಹಾ.
ಬಂದಾಗಿಂದ ಸುಟ್ಟಿನೇ ಅದಾವಲ್ಲ.
ಮುಂದಿನ ಎರಡು ದಿನ
ಈಗ ಮನೆಗೆ ಹೋಗಿ ಸಿಗೋಣ. ಜಳಕ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ ಫ್ರೆಂಡ್ಸ. ಸದ್ಯಕ್ಕೆ ನೀರು ಹೋತಾವ ಅಂತೇಳಿ ಬಡ ಬಡ ನಾನು ಸೃಷ್ಟಿ ಬಾಂಡೆ ಒಗ್ಗರಣೆ ಮಾಡಿದ್ವಿ. ಹಾಗೆ ನಾಳೆಗೆ ಸ್ವಲ್ಪ ನಾಷ್ಟಕ್ಕೆ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಅಕ್ಕಿನ ಹಸನ್ ಮಾಡಕತ್ತೀನಿ ನೋಡ್ರಿ. ಇವು ರೇಷನ್ ಅಕ್ಕಿ ಒಂದು ಸ್ವಲ್ಪ ಹುಳ ಲಗೂಟನ ಆಗ್ಬಿಡ್ತಾವ್ರಿ ಅದ್ರಾಗ ಈ ವಾತಾವರಣಕ್ಕೆ. ಸೊ ಹಾಗಾಗಿ ಮೊದಲ ಆರಾಮ್ ಸರಿ ನೀಟಾಗಿ ಕುಂತ ಸ್ವಲ್ಪ ಹಸನ್ ಮಾಡಿ ನೆನೆ ಇಟ್ರೆ ಇದೊಂದು ಕೆಲಸ ಮುಗಿದು ಬಿಡುತ್ತೆ. ಆಮೇಲೆ ಮಾಡ್ಬೇಕಂದ್ರೆ ಹಿಂಗೆ ಬ್ಯಾಸ್ರಾಗಿ ಮತ್ತು ಹಿಂದೆ ಉಳ್ಕೊಂಬಿಡ್ತ್ರಿ. ಹಿಂಗಾಗಿ ಕುತ್ಕೊಂಡು ಈಗ ಆರಾಮ್ ಸರಿ ಹಸನ್ ಮಾಡಬೇಕು. ಹಂಗೆ ವಿಡಿಯೋನು ಕೂಡ ಈಗ ರೆಡಿ ಮಾಡೀನಿ ಎಲ್ಲನೂ, ಬಿಡ್ಬೇಕು ಅದನ್ನು ವಿಡಿಯೋ ಬಿಟ್ಟು ಹಿಂಗೆ ಪದೇ ಪದೇ ರೀಲ್ಸನ್ನು ಅಪ್ಲೋಡ್ ಮಾಡ್ಬೇಕು ನೋಡ್ರಿ. ರೀಲ್ಸು ಮೊದ್ಲಿನಂಗೆ ಅಪ್ಲೋಡ್ ಆಗಲ್ಲಾಗ್ಯಾವ, ನೀವು ನೋಡಿರ್ಬೋದ. ಸೊ ಅಂದ್ರೂ ಸ್ವಲ್ಪ ಮಾಡ್ತೀನಿ ರೀ ಫ್ರೆಂಡ್ಸ್. ಇನ್ಮ್ಯಾಗ ಮತ್ತೆ ಜಾಸ್ತಿ ಅದ್ರ ಕಡೆ ಜಾಸ್ತಿ ಗಮನ ಕೊಟ್ಟು ಅಪ್ಲೋಡ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಬಡ ಬಡ ಹಸನ್ ಮಾಡಿ ಸಿಗ್ತೀನಿ. ನೀರು ಸಣ್ಣಗಿದ್ವು ಅಂತೇಳಿ ಬಾಂಡೆಗಳೆಲ್ಲನೂ ತಿಕ್ಕಿಟ್ಟಿದ್ದೆ ನೋಡಿರಿ. ಮಕ್ಕಳಿಗೆ ಮುಂಜಾನೆ ಡಬ್ಬಿಗೆ ಉದುರೆಬೇಳೆ ಪಲ್ಯ ಚಪಾತಿ ಕಟ್ಟೇನಿ ರೀ. ಈಗ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಹಂಗೆ ಬಿಟ್ಟಿದ್ದೆ. ಈಗ ಸ್ವಲ್ಪ ನಿದ್ದೆ ಮಾಡಿ ಎದ್ದು ಬಿಸಿ ಬಿಸಿ ಅನ್ನನೂ ಕೂಡ ಆಗೈತಿ ನೋಡಿರಿ, ಅನ್ನನೂ ಕೂಡ ಆಗೈತಿ. ಮುಂಜಾನೆ ಉಪ್ಪಿಟ್ಟು ಮಾಡಿದ್ವಿ ಎಲ್ಲ ನಾಷ್ಟಕ್ಕೆ, ಒಂಚೂರು ಉಪ್ಪಿಟ್ಟು ಉಳ್ಕೊಂಡೈತಿ. ಸೊ ಇವಾಗ ಲೇಟ್ ಮಾಡೋದು ಬೇಡ, ಸ್ವಲ್ಪ ಪಟ ಪಟ ಅಂತೇಳಿ ಹಿಟ್ಟು ನಾದ್ಕೊತೀನಿ ರೀ. ಏನೇದೊಂದು ಉಳ್ದೈತಿ, ಇದನ್ನು ಆಕಳಿಗೆ ಹಾಕಬೇಕು. ಹಿಟ್ಟು ನಾದ್ಕೊಂಡು ಈಗ ರೊಟ್ಟಿ ಬಡ್ದು ಬಿಡ್ತೀನಂತ. ಯಜಮಾನ್ರು ಬಿಸ್ಕೊಂಡು ಬಂದಾರ್ರಿ ಜೋಳದ ಹಿಟ್ಟು ಗೋಧಿ ಹಿಟ್ಟು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಗೋಧಿ ಹಿಟ್ಟು ಈ ಡಬ್ಬಿ ಒಳಗೆ ಹಾಕ್ಬೇಕು. ಹಂಗೇ ಇಲ್ಲಿ ಏನು ನಾಳೆ ನಾಷ್ಟಕ್ಕಂತ ರೆಡಿ ಮಾಡಿ ಇದು ಸಾರಿ ಅಷ್ಟು ಸೋಸ್ಕೊಂಡು ಇದು ಹಸನು ಮಾಡಿಕೊಂಡು ತೊಳೆದು ಇಟ್ಟೀನಿ. ಏನು ಮಾಡ್ತೀರಿ ಅಂತ ನಾಳೆ ಬ್ಲಾಗ್ದಾಗ ತೋರಿಸ್ತೀನಿ. ಈಗ ರೊಟ್ಟಿ ಮಾಡೋಕೆ ರೆಡಿ ಮಾಡ್ಕೊತೀನಿ. ರೊಟ್ಟಿ ನೋಡಿರಿ, ಜೋಳ ಚಲೋ ಇದ್ರೆ ರೊಟ್ಟಿ ಚಂದ ಆತಾವು. ಹಿಟ್ಟು ಚಲೋ ಇರ್ಲಿಕ್ಕಂದ್ರೆ ರೊಟ್ಟಿ ಚಂದ ಆಗಂಗಿಲ್ಲ ಮೇನ. ಮತ್ತು ನಾವು ನಾದ್ಕೊಳೋದ್ರಾಗೂ ಇರ್ತೈತಿ, ಬಡಿಯೋದ್ರಾಗೂ ಇರ್ತೈತಿ, ಒಂದ್ರಾಗ ಡಿಪೆಂಡ್ ಅಂತ ಇರಂಗಿಲ್ಲ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ಮಮ್ಮಿಗೆ ಸೃಷ್ಟಿಗೆ ಮಾಡಿಕೊಟ್ಟೀನಿ. ಸೊ ಯಜಮಾನ್ರಿಗೆ ಒಂದು ರೊಟ್ಟಿ ಇಲ್ಲಿ ಮಾಡಿಟ್ಟೀನಿ. ಅವ್ರು ಬಂದ್ಮ್ಯಾಗ ಚಪಾತಿ ಹಿಟ್ಟೈತ್ರಿ, ಮುಂಜಾನೆ ಮಕ್ಳಿಗೆ ಮಾಡಿದ್ನಲ್ಲ, ಸೊ ಭಾಳ ನಾದ್ಕೊಂಡಿದ್ದಿಲ್ಲ ರೊಟ್ಟಿ ಹಿಟ್ಟು. ಸೊ ಇವರು ಬಿಸಿ ಬಿಸಿ ಉಣಾಕತ್ರಿ ಬರ್ರಿ ಅಂತ ಫೋನ್ ಹಚ್ಚಿದೆ. ಇಲ್ಲ ಸ್ವಲ್ಪ ಬೇರೆ ಕಡೆ ಕೆಲಸ ಐತಿ. ಸೋಮವಾರ ಸುಟ್ಟಿ ಅಲ್ರಿ, ಅವ್ರ ಮನ್ಯಾಗ ಚಂತನ ಇರೋದು ಕಡಿಮೆ.
ಹಾಗಾಗಿ ನೀವು ಊಟ ಮಾಡಿರಿ, ನಾ ಬರೋಣ ಮಾಡ್ಕೊಡಕತ್ತಿ ಚಪಾತಿ ಒಂದು ರೊಟ್ಟಿ ಇಟ್ಟುಬಿಡು ಅಂತಂದ್ರು. ಅದೊಂದು ಇಟ್ಟಿನಿ, ಅವ್ರು ಬಂದೆ ಬಿಸಿ ರೊಟ್ಟಿ ಚಪಾತಿ ಮಾಡಿಕೊಡೋದು. ಚಟ್ನಿ ನೋಡಿರಿ ಫ್ರೆಂಡ್ಸ್, ಸೂಪರ್ ಅಂದರೆ ಸೂಪರ್ ಬಂದೈತಿ ಚಟ್ನಿ. ಉದ್ರಿಬೇಳೆ ಪಲ್ಯ, ಒಂದು ಸ್ವಲ್ಪ ತುಪ್ಪ ಹಾಕೋಣಮಂತ್ರಿ. ಬಿಸಿ ಬಿಸಿ ರೊಟ್ಟಿ ನೀರು ರೊಟ್ಟಿ ಉಬ್ಬಿಸಿ ಮಾಡ್ಕೊಂಡಿನಿ ರೀ. ಇದಕ್ಕೆ ತುಪ್ಪ ಹಚ್ಕೊಂಡು ಊಟ ಮಾಡಕತ್ರ ಏನು ಬೇಡ ಅನ್ಸುತ್ತೆ, ಇದ್ರ ಮುಂದೆ ಅಷ್ಟು ರುಚಿ ಆಗತ್ತೆ ರೀ. ಊಟ ಮಾಡೋಣ ಅಂತ ಬರ್ರಿ. ಊಟ ಮಾಡ್ಕೊಂಡು ಇಲ್ಲೇ ಕುಂತಿ ನೋಡಿ ಆರಾಮ್ ಸರಿ ಗ್ಯಾಲ್ರಿ ಒಳಗೆ. ನಮ್ಮ ಸೃಷ್ಟಿ ತಲೆ ಇಕ್ಕಕತ್ತಾಳ, ಅದಕ್ಕಿಂತ ಮುಂಚೆ ಹಿಕ್ಕಿ ಬಿಡ್ಸಕತ್ತಾಳ. ನನ್ನ ತಲೆ ಎಲ್ಲ ಬೋಳ್ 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 ಅದಂಗೆ ಹಾಕತ್ತು ಬಿಟ್ಟೈತ್ರಿ, ಕೂದಲನೇ ಉಚ್ಚಕತ್ತು ಬಿಟ್ಟವು. ಚಂದ ಇಕ್ತಾಳೆ ನಮ್ಮ ಸೃಷ್ಟಿ. ಮೊನ್ನೆ ಇಕ್ಕಿದ್ದಿಲ್ಲ ಇವೆಲ್ಲ ಕೂದಲ ತೊಗೊಂಡು ಒಂದು ಜಡಿಯಿಂದ ಹಂಗೆ ಹಂಗತೆ ಇಕ್ಕಿ ಬಿಡು, ಬಿಗಿತ್ನ್ಯಾಗ ಕುಂತು ಬಿಡುತ್ತೆ. ಜೂಕ ತಲೆ ಇಕ್ಕೊಳಕ್ ಸಮಯ ಬೇಸರ ಬಿಟ್ಟೈತಿ ನೋಡಿ. ದಿನಕ್ಕೆ ಒಂದು ನಾಲ್ಕರಿಂದ ಐದು ಸರಿ ಇಕ್ಕೊಂತಿದ್ವಿ ನಾವು ಮನೆಗೆ ಇದ್ವಪ್ಪ ಅಂತಂದ್ರೆ. ಕನ್ನಡಿ ಬಿಟ್ಟು ಅಗಲ್ತಿದ್ದೇ ಇಲ್ಲ, ಅಷ್ಟು ಫಾಸ್ಟ್ ಕೆಲಸನೂ ಮಾಡ್ತಿದ್ವಿ. ಅಷ್ಟು ಕೆಲಸ ಮಾಡಿ ಮತ್ತು ತಲೆ ಇಕ್ಕೊಂಡು ಸರ್ತಿಗೊಂದು ಮುಖ ತಕ್ಕೊಳ್ಳೋದು, ಪೌಡ್ರ್ ಹಚ್ಕೊಳೋದು. ಮತ್ತು ಅವಾಗ ಕಲರ್ ಕಲರ್ ಡಬ್ಬಿ ಬರ್ತಿದ್ವು ನೋಡ್ರಿ, ಇದ್ರು ಗಂಧದ ಡಬ್ಬಿ ಗುಂಡನು ಈಗೂನು ಅದಾವ. ಆ ಥರದ್ದು ಗುಂಡಗೆ ಇಷ್ಟು ಒಮ್ಮೆ ಮರಿ ಇಷ್ಟು ಉದ್ದ ಹಚ್ಕೊಂಡ್ಬಿಡ್ತಿದ್ವಿ, ಎಲ್ಲ ಕಲರ್ನು ಹಚ್ಕೊಂಡ್ಬಿಡ್ತಿದ್ವಿ. ಈಗ ಬ್ಯಾಸರ ನೋಡ್ರಿ ಫ್ರೆಂಡ್ಸ್. ಮುಂಜಾನೆ ಎದ್ದು ಏನು ಇಷ್ಟು ಮಾರಿ ತಕ್ಕೊಂಡು ಆಮೇಲೆ ಜಳಕ ಮಾಡತ್ನಾಗ ಎಷ್ಟು ಸಾಬೂನು ಹಚ್ಕೊಳ್ತೀವಿ ಅಷ್ಟೇ ಕರೆ. ಒಮ್ಮೆ ಮಾತ್ರ ಬರೇ ಈ ಥಂಡಿಗೆ ಸುಮ್ಮ ಒದ್ದಿ ಕೈ ಮಾಡಿ ಒರ್ಸ್ಕೊಂಡ್ಬಿಡ್ತೀವಿ. ಶಾರಮ್ಮ ರೀಲ್ಸ್ ನೋಡತ್ತಾಳ್ರಿ ಶಾರಮ್ಮ ನೋಡಲ್ಲ. ಆ ಚುಟ್ಟಿ ನಾವು ಮಾಡಿದ್ದೆ ನಾವು ಮಾಡಿದ ರೀಲ್ಸ್ ನೋಡತ್ತಾಳ್ರಿ ಮಮ್ಮಿ.
ಉಂಗುರ್ದಾಗ ಸಿಕ್ಕೋತಾವ ಇವು ಕೂದ್ಲು.
ಈ ಸದ್ಯಕ್ಕೆ ನೋಡ್ರಿ ಸೃಷ್ಟಿ ಮತ್ತು ನಾನು ಒಂದು ಸ್ವಲ್ಪ ಬಜಾರ್ದಾಗ ಹೊಂಟೀವಿ. ಅಂದ್ರೆ ಮೊನ್ನೆ ಮೊನ್ನೆ ಬ್ಲೌಸ್ ತೋರಿಸಿ ಇಲ್ಲ ವಿಡಿಯೋದಾಗ. ಮೊನ್ನೆ ಸೃಷ್ಟಿ ಬ್ಲೌಸ್ ತಂದೀವಲ್ರಿ, ನಮ್ಮ ಸರೋಗ ಇಷ್ಟ ಆಗ್ಯಾವ, ಅದಕ್ಕಂತೇಳಿ ಮತ್ತೊಂದು ಜೊತೆ ತರಕ ಹೊಂಟಿ ನೋಡ್ರಿ. ನಾನು ಸೃಷ್ಟಿ ನಡ್ಕೋತ ಹೊಂಟಿ, ಮಮ್ಮಿ ಮನ್ಯಾಗ ಅದಾರ. ಹುಡುಗರು ಇನ್ನೇನು ಬರ್ತಾರೆ, ನಂದು ಅರ್ಧ ಪೌಣೆ ತಾಸನೇ ಬರ್ತಾರ. ಅಷ್ಟೊತ್ತಿಗೆ ನಾವು ಹೋಗಿ ಬಂದ್ರೆ ಆಯಿತು ಅಂತ ಅಂದ್ಕೊಂಡು ನಾನು ಸೃಷ್ಟಿ ಹೊಂಟಿ ನೋಡ್ರಿ. ಸ್ಮಾಲ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಬ್ಲೌಸ್ ಎಲ್ಲನೂ ಒಮ್ಮೆ ತೋರಿಸ್ಬಿಡ್ತೀನಿ ನಿಮ್ಗೆ. ಸರುಗ್ ತೊಗೊಳವು ಸೃಷ್ಟಿಗೆ ತೊಗೊಂಡಿದ್ದು ಎರಡನ್ನೂ ತೋರಿಸ್ತೀನಂತ. ಸೊ ಇವಾಗ ಬರ್ರಿ, ನಾವು ಪೆಟ್ಗ ಹೋಗಿ ಬರೋಣಂತ. ಅಲ್ಲೇನು ಶಾಪಿಂಗ್ ಮಾಡ್ತೀವಿ ತೋರಿಸ್ತೀವಿ.
ಗಣಪತಿ ವಿಸರ್ಜನೆ ಮಾಡುವಂಥ ಟೈಮಿನಾಗಿಂದ ಕಲರ್ ನೋಡ್ರಿ, ಎಲ್ಲ ರೋಡ್ನಾಗೆಲ್ಲ ಅದೇ ಕಲರ್ನೇ ಕಾಣಕತ್ ಬಿಟ್ಟೈತಿ ಫ್ರೆಂಡ್ಸ. ಸೊ ನಾವು ಬ್ಲೌಸ್ ಖರೀದಿ ಮಾಡಿದ್ವಿ. ಬ್ಲೌಸ್ ಖರೀದಿ ಮಾಡಿ ಮತ್ತೆ ಸೃಷ್ಟಿಗೆ ಬೇರೆ ಏನೋ ಏನೋ ಬೇಕಂದಳ್ರಿ, ಹಂಗಾಗಿ ಹಂಗೆ ಮುಂದೆ ನೋಡ್ಕೊಂತ ಹೊಂಟಿವಿ ನೋಡ್ರಿ. ಸದ್ಯಕ್ಕೆ ಇಲ್ಲಿ ನಾವು ಪೇಟೆದಾಗ ಬಂದೀವಿ ನಾವು. ಹಂಗೇನೆ ಇಲ್ಲಿ ಬೇಳೆ ತಿನ್ನಕತ್ತೀವಿ ನೋಡ್ರಿ. ಸೃಷ್ಟಿನವ್ರು ಕರ್ಕೊಂಬಂದಿದ್ವಲ್ಲ, ಅದಕ್ಕಂತೇಳಿ ಅಕ್ಕಿಗೂ ಸ್ವಲ್ಪ ಚೇಂಜ್ ಇರಲಿ, ನಮಗೂ ಸ್ವಲ್ಪ ಲೈಟಾಗಿ ಟೇಸ್ಟ್ ನೋಡಿ ಹೋದ್ರಾಯ್ತು ಅಂತೇಳಿ ತಿನ್ನು. ಚೆನ್ನಾಗೈತೆ ನೋಡ್ರಿ ಬೇಳ. ಭಾಗ್ಯಶ್ರೀ ವಡಾಪಾವ್ ಅಂತೇಳಿ ಸೊಲ್ಲಾಪುರದೊಳಗೆ ಫೇಮಸ್ ವಡಾಪಾವ್ ಸಿಗ್ತದೆ ರೀ. ಮೊದಲು ಬೇಳೆ ತಿಂದ್ರೆ ಆಯ್ತಂತೆ ತಿನ್ನಂತೀವಿ. ಯಾರೆಲ್ಲ ಭಾಗ್ಯಶ್ರೀ ವಡಾಪಾವ್ ಬಂದಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾವು ಇದ್ರ ತಿನ್ನೋದ್ರಾಗ ಬಿಜಿ ಹಾಕೀವಿ ಫ್ರೆಂಡ್ಸ. ಇವು ಮೂರು ಸೀರೆ ನೀವು ನೋಡ್ತಿರ್ಬೋದ. ಇವು ಮೂರು ಸೀರೆನೂ ಕೂಡ ಕಡಿಯಾಳ ಟಿಶ್ಯೂ ಸಿಲ್ಕ್ ಸೀರೆಗಳಾಗಿರ್ತಾವ. ಇವನ್ನೇ ನಾನು ಒಳ್ಳೆ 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 ತರ್ಸಾತೀನಿ ರೀ. ಈ ಸೀರೆ ಕಡಿಮೆ ರೇಟ್ನ್ಯಾಗ ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಗಕತ್ತಾವ. ಇವೆಲ್ಲನೂ ಕೂಡ ಡ್ರೈ ವಾಶ್ ಸೀರೆಗಳಾಗಿರ್ತಾವ. ರೇಷ್ಮೆ ಕಡಿಯಾಳ, ಇದು ಕಾಂಚೀಪುರಂ ಕಡಿಯಾಳ ಟಿಶ್ಯೂ ಸಿಲ್ಕ್ ಸೀರೆ ನೋಡ್ರಿ ಇವು. ಸದ್ಯಕ್ಕಂತೂ ಈ ನಮ್ಮ ಇದ್ರೊಳಗೆ ಇವೇ ಜಾಸ್ತಿ ಹೈಲೈಟ ಮತ್ತು ರೇಟ್ ಇವೇ ಎಲ್ಲರ್ಕಿನ್ನ ಹೆವಿ ಅದಾವ್ರಿ ಮತ್ತು ಎಲ್ಲರಿಗೂ ಇಷ್ಟ ಆಕತ್ವ ಇವೇ ಅದಾವ.
ತಗೋ, ಅವನ್ನ ಇಟ್ಕೋದಲ್ಲ, ನೀ ನೆನಪಿನಾಗ ಇಟ್ಕೋ.
ಸೊ ಹಾಗಾಗಿ ಇವು ಮೂರು ಸೀರೆ ಈಗ ಇಟ್ಟಿನ್ರಿ.
ಐವತ್ತು ರೂಪಾಯಿ ಕಡಿಮೆ ಐದು ಸಾವಿರ ನೋಡಿ.
ಇದ್ರೊಳಗಿನ ಒಂದು ಕಲರ್ ಐತಿ ಫ್ರೆಂಡ್ಸ. ಇದು ಎರಡರದ್ರೊಳಗೆ ಎರಡು ಡಿಸೈನ್ದೊಳಗೆ ಈ ಕಲರ್ ಒಂದು ಈ ಕಲರ್ ಒಂದು ಅವೈಲೇಬಲ್ ಇತ್ತು. ಇದು ಸೀರೆ ಕೂಡ ಆಲ್ರೆಡಿ ಸೇಲ್ ಆಗೈತಿ, ಇದು ಕೂಡ ಸಿ ಆಲ್ರೆಡಿ ಸೇಲ್ ಆಗೈತಿ. ಸೊ ಇವೆರಡು ಸೀರೆನ ಇವಾಗ ಓಪನ್ ಮಾಡಿ ತೋರಿಸ್ತೀನಂತ ನಿಮ್ಗೆ. ನೀವು ಕ್ಯಾರಿ ಬ್ಯಾಗ್ದಾಗ ಪ್ಯಾಕಿಂಗ್ದಾಗ ಇದ್ದಾಗ ನೋಡೋದಕ್ಕೂ ಅದು ಹೊರಗಡೆ ಓಪನ್ ಮಾಡಿ ತೋರ್ಸೋದಕ್ಕೂ ಲುಕ್ ಎಕ್ದಮ್ ಚೇಂಜ್ ಆಗಿಬಿಡ್ತೈತ್ರಿ. ನಾವು ಎಲ್ಲ ಅಂಗಡಿಗೆ ಹೋಗಿರ್ತೀವಲ್ಲ, ಅವಾಗ ಈ ಥರ ಕ್ಯಾರಿ ಬ್ಯಾಗ್ದಾಗ ಮುಂದೆಲ್ಲ ಒಕ್ಕಟ್ಟು ಬಿಡ್ತಾರೆ, ಅವು ಕೇರ್ ಒಟ್ಟ ಅವಕ್ಕೆ ಇಂಟ್ರೆಸ್ಟೇ ಅನ್ಸಲ್ಲ. ಓಪನ್ ಮಾಡಿ ಅವ್ರು ತೋರಿಸಿದಾಗ ಅವಾಗ ಅದ್ರ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಬರ್ತೈತಿ, ಅಂದ್ರೆ ಅದ್ರದ್ದು ಲುಕ್ ಗೊತ್ತಾಗುತ್ತೆ. ಸೊ ನಮ್ಮ ಒಬ್ರು ಸಿಸ್ಟರ್ ಅವರು ಈ ಸೀರೆನ ಬೈ ಮಾಡಿದ್ರು. ಅದ್ರದ್ದು ಸ್ಟೋರಿನ ಈಗ ಮಮ್ಮಿ ಹೇಳ್ತಾರ. ನೀವು ಮೊದಲು ಇದನ್ನು ಕೇಳ್ಕೊಂಬರ್ರಿ, ನಾ ಸೀರೆನ ಶೋ ಮಾಡ್ತೀನಿ. ಶರಮ್ಮ,
ಅವಿ ಹೆಸರು ಏನೈತಲ್ಲವ?
ರೂಪಾ ಸಿಸ್ಟರ್.
ರೂಪ. ಇವು ಎರಡು ಹೋದ ಸೀರೆ ರೂಪ ತಾನೇ ತಗೊಳ್ಳಿಲ್ಲ ನೋಡಿ. ನನಗೆ ಎಂಥದಾರ ಕೊಡಿಸವ.
ನಮ್ಗೇನು ಗೊತ್ತು ಮತ್ತೆ ಅವ್ರಿಗೆ ಅಂದ್ರೆ ಇದು ಚಂದ ಕಾಣತ್ತೈತೆ, ನಾವು ಅರ್ಸಿದ್ವಿ.
ಹ್ಞೂ, ನಾವು ಆರಿಸಿದ್ವಿ. ಅವ್ರು ಇದಕ್ಕನೇ ರೊಕ್ಕ ಹಾಕಿ ಮಮ್ಮ ನಿನಗೆ ಬೇಕಾಗೈತಿ, ನೀವೇ ಎಂಥದಾರ ಆರಿಸ್ಕೊರ್ರಿ ಅಂದಿದ್ರ ಒಂದು ಲೆಕ್ಕ ಇರ್ತಿತ್ತು. ಇದನ್ನ ನೋಡ್ರಿ, ಈ ಸೀರೆ ಬಗ್ಗೆ ಹೇಳ್ಬೇಕಂದ್ರ ರೂಪ ಅಂತೇಳಿ ಅವರು ಗುಲ್ಬರ್ಗದಾಗಿರ್ತಾರ.
ಆಕಿನೂ ತಾಯಿಗೆ ಒಬ್ಬಾಕೆ ಮಗಳು, ಆಕಿಗೂ ಒಂದೇ ಮಗಳು. ಯಾವತ್ತಿಗೆ ಈಗ ಎರಡು ಮೂರು ವರ್ಷದಿಂದನೂ ಆಕಿ ನಮ್ಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಇದು ಏನದು ಮೆಸೇಜ್ ಮಾಡಿ ಕಮೆಂಟ್ ಮಾಡಿ, ಹಿಂಗಮ್ಮ ನಾನು ನಿಮ್ಮನ್ನು ನೋಡಬೇಕು, ನನ್ಗೆ ಒಂದೇ ಮಗಳೈತೆ ಅಂತ ತನ್ನ ಕಷ್ಟ ಸುಖ ಭಾಳ ಹೇಳ್ಕೊತಿದ್ಲು.
ಕಾಮೆಂಟ
ಹಿಂಗಾಗಿ ನಮ್ಗೆ ಇರ್ಲಿವ ಎಲ್ಲಿದ್ರು ನೀ ಚಂದ ಇರ್ತಿದಿ ಅಂತ ನಾವು ಆಕಿ ಗೂಡು ಮಾತಾಡ್ತಿದ್ವಿ. ಈಗ ಆಪ್ರೇಷನ್ ಆಗಿ ಬಂದೈತಮ್ಮ ನನ್ನ ಸರು ಸವಿತಾ ಇದ್ರದ್ದು ಸೀರೆದು ವ್ಯಾಪಾರ ಮಾಡಕತ್ತಿಂದ ಒಂದು ಫೋನ್ ನಂಬರ್ ಕೊಟ್ಟಾಳ. ಆ ಫೋನಿಗೆ ಫೋನ್ ಹಚ್ಚಿ ಮೊನ್ನೆ ನಮ್ಮ ಕೂಡ ಮಾತಾಡಿ, ಅಮ್ಮ ನೀನು ಹಿಂಗೈತೆ ಅಂದ್ರೆ ನನಗೆ ನೀನು ಒಟ್ಟ ಒಂದು ಸೀರೆ ಉಡಿಸ್ತೀನಿ ಅಂದ್ಲು. ಬ್ಯಾಡವ ಅಂತಂದ್ವಿ. ತಾನು ಆರಿಸ್ಕೊಂತೀನಿ ಅಂತೇಳಿ ಆಯ್ಕೆ ಮಾಡ್ಕೊಂಡ್ಲಿ ಇದನ್ನ. ನಿಮಗಾದ್ರೆ ಇದು ಚಂದ ಕಾಣುತ್ರಿ ಸಿಸ್ಟ್ರ ಅಂತ ಇವರು ಹೇಳಿದ್ರು, ಸ ಸೃಷ್ಟಿನೂ ಹೇಳಿದ್ಲು, ಇದೇ ಇರ್ಲಾಳ ನಿಮ್ಗೆ ಚಂದ ಕಾಣುತ್ತಂದ್ವಿ. ಆಯ್ತ್ರಮ್ಮರ ಅಂದು ಎರಡು ದಿನದ ಮ್ಯಾಗ ರೊಕ್ಕ ಹಾಕಿ ರೊಕ್ಕ ಹಾಕಿ ಎರಡು ಸಾವಿರ ರೂಪಾಯಿ ಇದು ರೊಕ್ಕ ಹಾಕಿ, ಇಲ್ಲಮ್ಮ ಸಿಸ್ಟ್ರ ಸವಿತಾ ಸಿಸ್ಟ್ರ ಅಮ್ಮನ ಕಣ್ಣು ಆಪ್ರೇಷನ್ ಆಗೈತಿ, ನನಗೆ ಭಾಳ ಪ್ರೀತಿ ಐತಿ, ಇದನ್ನ ಅಮ್ಮ ಉಡಿಸ್ರಿ ಅಂತ ಹೇಳ್ಬಿಟ್ಟಳ್ರಿ ಒಮ್ಮೆ. ಏನು ಮಾಡ್ತೀರಿ ನೋಡ್ರಿ, ಯಾವ ಒಡ ಹುಟ್ಟಿದವ್ರು ಮಾಡ ನನ್ನ ಮಕ್ಳು ನನಗೆ ಮಾಡ್ತಾರ ಮತ್ತು ಬೇರೆ ರೀ. ಒಡ ಹುಟ್ಟಿದವ್ರ ಮಾಡೋಂಥ ಸ್ಥಿತಿಯಾಗ ಈಗಿನ ಕಾಲ್ಮಂದಾಗ ಇಲ್ರಿ. ಆ ಕಂದವ್ವ ಹಿಂಗೆ ಹೇಳಿ ಈ ಸೀರೆನ ನನಗೆ ಚಾಯ್ಸ್ ಮಾಡ್ಯಾಳ ನೋಡ್ರಿ. ಇದು ಏನು ನೀವೆಲ್ಲ ಏನಂತೀರಿ, ಇದಕ್ಕೆ ಎಸ್ ಅಂತೀರಿ ಏನಂತೀರಿ ಗೊತ್ತಿಲ್ಲ. ಆಕಿ ರೂಪಾಯಿ ಏನೈತಿ ಒಂದೇ ಮಗಳೈತಂತ ಇದನ್ನ ಅಮ್ಮರಿಗೆ ಉಡಿಸ್ ಅಂತೇಳಿ ಸವಿತಾ ಹೇಳಿ ಇದನ್ನ ಸೀರೆ ನಾನು ತಾನು ಆಯ್ಕೆ ಮಾಡಿ ನನಗೆ ಆಯ್ಕೆ ಮಾಡ್ಯಾಳ. ನನಗೆ ಭಾಳ ಖುಷಿ ಅಂದ್ರಿಗೂ ಒಮ್ಮೆ ಒತ್ತಟ್ಟೆ ಖುಷಿ ಆಯಿತು, ಒತ್ತಟ್ಟೆ ದೊಡ್ಡದಾತಲ್ಲ ಇಷ್ಟದಕ್ಕೆ ಕೊಡಿಸ್ಬೇಕನ್ನ ಪ್ರೀತಿ ಇದ್ರೆ ಸುಮ್ಮ ಒಂದು ಐದಾರು ನೂರು ರೂಪಾಯಿದಾಗ ಕಡೆಗೆ ಸಾವಿರ ರೂಪಾಯಿದಾಗ ಕೊಡಿಸಿದ್ರೆ ಬೇಷಾಗುತ್ತೇವ. ನಾ ಇಷ್ಟು ಇಂಥದ್ದು ಒಲ್ಲೆ ಒಲ್ಲೆ ಇಷ್ಟು ದೊಡ್ಡ ಸೀರೆ ಒಲ್ಲೆ ಅಂದ್ರೂ ಕೇಳಲಿಲ್ರಿ. ಇಲ್ಲಮ್ಮ ನೀವು ಸವಿತಾ ಸುಜಾತಾರ್ ಮಾಡಿದ್ರು ಒಲ್ಲೆ ಅಂತೀರೇನು, ನೀವು ಉಟ್ಕೊಳಬೇಕು ಉಟ್ಕೊಳಬೇಕನ್ನ ಮತ್ತೆ ನಿರ್ವಾಣ ಇಲ್ದಂಗೆ ಆಗೈತ್ರಿ. ಹ್ಞೂ ಅಂದೀನಿ. ನಾಳೆಗೆ ಮಂಗಳವಾರ ಐತ್ರಿ, ನಾವು ಹೊಂಟೀವಿ. ಅದ್ರ ಸಂಬಂಧ ಇವತ್ತಿಗೆ ಇದನ್ನ ಉಟ್ಕೊಂಡು ಹೊರಗೆ ಹೋಗಿ ಒಳಗೆ ಬರ್ತೀನಿ ನೋಡ್ರಿ. ಉಟ್ಕೊಂಡ್ರು ಬಂತು, ಉಟ್ಕೊಳ್ಳಿಕ್ಕೂ ಬಂತು. ಇದನ್ನ ನಾನೇ ಒಯ್ತೀನಿ ಅವಿ. ನಾಳೆ ಸೃಷ್ಟಿ ಮದುವೆ
ಸ್ಟಾರ್ಟ್. ಫ್ರೆಂಡ್ಸ, ನಮ್ಮ ರೂಪಾ ಸಿಸ್ಟರ್ ಅಂತೇಳಿ ಭಾಳ ಕಮೆಂಟ್ ಆಗ್ತಿದ್ರಿ. ಅವ್ರು ಕೆ ಬಿ ಒಳಗೆ ವರ್ಕ್ ಮಾಡ್ತಾರೆ ಫ್ರೆಂಡ್ಸ. ಮೊನ್ನೆ ಅವ್ರು ಕಾಲ್ ಮಾಡಿದ್ರು, ನನ್ಗೆ ಸೀರೆ ತೊಗೋಬೇಕ್ರಿ ಸಿಸ್ಟರ್ ಅಂತಂದರು. ಅದಕ್ಕೆ ಅವ್ರ ಹೈಟ ಮತ್ತು ಮಸ್ತು ಹೀರೋನ್ ಇದ್ದಂಗೆ ಅದಾರ್ರಿ ಅವ್ರು ರೂಪಾ ಸಿಸ್ಟರ್ ಅವರು. ಅದಕ್ಕೆ ನಿಮ್ಗೆ ಈ ಸೀರೆ ನೋಡ್ರಿ, ನಾವು ಇಲ್ಲೇ ನೋಡಿ ಇವೆಲ್ಲ ಕೈಯಾಗ ಮುಟ್ಟಿವಿ, ನಿಮ್ಗೆ ಹೈಟ್ ಅದಿರಿ, ಸ್ವಲ್ಪ ನಮ್ಮಂಗೆ ಅದಿರಿ ನೀವು. ಅವರು ದಪ್ಪಗದೇನ್ರಿ ಸಿಸ್ಟರ್, ನನಗೆಲ್ಲ ಸೀರೆಗಳು ಸ್ವಲ್ಪ ಇದು ಆತಾವ್ರಿ ಅಂತಂದರು. ಹಾಗಾಗಿ ಇದು ಮೆತ್ತಗೈತೆ ನೋಡ್ರಿ, ನೀವು ಹೈಟ್ ಇದ್ದಕ್ಕೆ ನಮ್ಮಂಗೆ ಗುಣ್ಗುಣ್ಕಿದ್ರ ಒಂಥರ ಹೀರೋನ್ ಇದ್ದಂಗೆ ಅದಾರ್ರಿ ಪಾಪ ಸಿಸ್ಟರ್ ಅವರು. ಮಸ್ತ್ ಚಂದ ಮಾತಾಡ್ತಾರೆ, ಭಾಳ ಖುಷಿ ಆದ್ರು ಅವ್ರು ನಮ್ಮ ಡೈರೆಕ್ಟಾಗಿ ನೋಡಿ ವಿಡಿಯೋದ ಕಾಲ್ದಾಗ ಮಾತಾಡಿ. ಅದಕ್ಕೆ ಇದೇ ಸೀರೆನೇ ಇಲ್ರಿ ನಿಮ್ಗಾರ ಚಂದ ಕಾಣತ್ತಂತ ನಾನು ಇದನ್ನು ಚಾಯ್ಸ್ ಮಾಡಿದೆ. ಇಮಿಡಿಯೇಟ್ಲಿ ಅಮೌಂಟ್ ಹಾಕಿದ್ರು ಅವರು. ಅಮೌಂಟ್ ಹಾಕಿ ಆಮೇಲೆ ಅಡ್ರೆಸ್ ಅದೆಲ್ಲ ಕಳಿಸ್ರಿ ಅಂತಂದೆ. ಇಲ್ರಿ ಇದು ಅಮ್ಮನಿಗೋಸ್ಕರ ನಾನು ಗಿಫ್ಟ್ ಕೊಟ್ಟಿನಿ ರೀ, ಅಮ್ಮಗೆ ಆಪ್ರೇಷನ್ ಆಗೈತಲ್ಲ ಅದಕ್ಕಂತೇಳಿ ಇದು ನನ್ನ ಕಡೆಯಿಂದ ಅಮ್ಮಗೆ ಗಿಫ್ಟ್ ಅಂದರು. ಬ್ಯಾಡ್ರಿ, ನಿಮ್ಮ ಪ್ರೀತಿ ಹಿಂಗೆ ಇರಲಿ, ಬೇಕಿದ್ರೆ ನೀವೇ ಊರಿಗೆ ಬರ್ರಿ ನಾಳೆ ತೊಡಕು, ಆವಾಗ ಬೇಕಂತ ತಂದು ಉಡಿಸ್ರಿ.
ಅಂತಂದ್ವಿ ನಾವು. ಇಲ್ರಿ ನಾನು ಮತ್ತೆ ಯಾವಾಗಾರ ಬರ್ತೀನಂತ, ಈ ಸದ್ಯಕ್ಕೆ ನೀವು ಬಂದಿರಲ್ಲ ಸವಿತಕ್ಕ ರತ್ನಕ್ಕ ಅವರೆಲ್ಲರೂ ಉಡ್ಸಿದ್ರೆ ನೀವು ಉಟ್ಕೊಳಂಗಿಲ್ಲನೋ, ನಾನು ಅವ್ರಂಗ ನಿಮ್ಮ ಮಗಳು ಅಂತೇಳಿ ಎಷ್ಟು ಇದು ಮಾಡಿಕೊಂಡು ಬ್ಯಾಡ ಅಂದ್ರು ಕೇಳಿಲ್ರಿ. ಇದು ಅಮೌಂಟ ಹಾಕಿ ಸೀರೆ ಅಮ್ಮನಿಗೆ ಗಿಫ್ಟ್ ಕೊಟ್ಟಾರ. ಮಮ್ಮಿನೂ ಈ ಥರ ಸೀರೆ ಉಟ್ಕೊಳ್ತಾರೋ ಇಲ್ಲೋ ಅಂತ ನಾವು ಅನ್ಕೋತೀವಿ, ಬಟ್ ಉಟ್ಕೊಳ್ಳೇಬೇಕು. ಅಷ್ಟು ಪ್ರೀತಿಯಿಂದ ಕೊಟ್ಟಾರಂದ್ರೆ ಅದಕ್ಕೆ ಇದು ಮಾಡೋಕ್ಕಾಗಲ್ಲ.
ಹಾಂ ಏ ಹಾಂ ಕೊಟ್ಟಾರಂದ್ರ
ನನಗೂ ಮೊನ್ನೆ ನಮ್ಮ ವೆಂಕಿ ಬ್ರದರ್ ಅವರು ಕೊಟ್ಟಾರ್ರಿ ವಿಡಿಯೋದಾಗ, ಅದು ದೊಡ್ಡದ್ರಿ, ಅದಕ್ಕೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗಲ್ಲ.
ಹಾಂ ಅದು ಅಷ್ಟು ಇಷ್ಟಂತ ಬೆಲೆ ಇಲ್ರಿ. ಅವರು ನಮ್ಮ ಪ್ರೀತಿಗಾಗಿ ಅವರು ಮೆಚ್ಚಿ ಇಷ್ಟು ಮಾಡ್ಯಾರಂದ್ರೆ ಅವ್ರ ಪ್ರೀತಿಗೆ ನಾವು ಯಾವಾಗಲೂ ಅಕ್ಕ ತಂಗಿ ಮಕ್ಕಳು ಏನಾದ್ರು ಮಾಡ್ತಿರ್ಬೇಕು, ಅವ್ರ ಪ್ರೀತಿಗೆ ಹಚ್ಚಿ ನಾ ಯಾವಾಗಲೂ ನಿನಗೆ ಋಣಿ ಆಗಿದ್ದಂಗೆ ಆಗುತ್ತೆ ನೋಡವಿ. ಋಣ ಅಂತೇನಿಲ್ಲ, ನೀನು ಅನ್ಬೇಡ ಅಂದಿದಿ, ನಂಗೆ ನಾಲ್ಕು ಮಂದಿಯಾಗ ನೀನೊಬ್ಬಾಕಿ.
ಎಲ್ಲ ಭಾಳ ಮಂದಿ ಅದಾರ ರೀ, ಕಂಡಪಟ್ಟಿ ಮಂದಿ ಅದಾರ ನೋಡ್ರಿ.
अबे
ಹಾ,
चल ए आता पुढे घेऊन जातो तुम्ही नाही नाही विचार तुम्हाला
ಚಂದ ಕಾಣತ್ತೆ ನೋಡ್ರಿ ಈ ಥರ ಸೀರೆ. ಇದ್ರೊಳಗೆ ಕಲರ್ಸು ಅವೈಲೇಬಲ್ ಅದಾವ್ರಿ. ಮತ್ತು ಇದ್ರೊಳಗೆ ಇನ್ನೊಂದು ಐತಿ, ಇದು ಮಮ್ಮಿ ವೇರ್ ಮಾಡ್ತಾರ. ಸೊ ವೇರ್ ಮಾಡಿ ಇದ್ರದ್ದು ಲುಕ್ ಹೆಂಗೈತೆ ಅಂತೇಳಿ ತೋರಿಸ್ತಾರ.
घेऊन जात नाही
ಹಾಗೆ ಇನ್ನೊಂದು ಸೀರೆನೇ ಐತ್ರಿ. ಇನ್ನೊಂದು ಸೀರೆ ಎಲ್ಲೈತಮ್ಮ?
इथं घेऊन जात नाही.
ಹ್ಞೂ, ಇದು ಒಂದು ಸೀರೆ. ಈ ಸೀರೆನೂ ಕೂಡ ಓಪನ್ ಮಾಡಮ್ಮ ಸಿಟ್ಟು
वो तुम्हारा टाइम नहीं है.
ಪೂರ್ತಿ ಓಪನ್ ಬೇಡ, ಹಂಗೆ ತೋರ್ಸುಮ್ಮ, ಬಿಚ್ಚಿ ತೋರ್ಸು.
ಬೇಡ. ಹಾಂ, ಈ ಸೀರೆನೂ ಕೂಡ ಸೇಲ್ ಆಗೈತೆ ನೋಡ್ರಿ. ಈ ಸೀರೆ ಯಾರು ಬೈ ಮಾಡ್ಯಾರ ಅಂದ್ರೆ ನಮ್ಮ ಸೃಷ್ಟಿ ಬೈ ಮಾಡ್ಯಾರ ನೋಡ್ರಿ. ಈಗ ಮದ್ವೆ ಐತ್ರಿ, ನಾವು ರಿವೀಲ್ ಮಾಡ್ತೀವಿ. ಸೊ ಈ ಥರ
ए ಇಲ್ಲ ಇಲ್ಲ, ಅದು ತುಂಬ ಹೊರಗೆ ತುಂಬ, ಅಲ್ಲಿ ಹಾಕ್ಬೇಡ, ತುಂಬ
ಇದು ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಮೆತ್ತಗಂದ್ರೆ ಮೆತ್ತಗೈತ್ರಿ ನೋಡ್ರಿ,
ಇದು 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 ಹಿಂಗೆ ಬಂದೈತಲ್ಲ ಸೆರಗ್, ಇದು ಭಾಳ ಇಷ್ಟ ನನಗೆ. ಇದಕ್ಕೂ ಹಿಂಗೈತೆ ಅಂತ ಮಾಡಿದ್ದೆ ನಾನು.
ಚಂದಲ್ಲ.
ತುಂಬ ಪಟ್ಟಕ್ ತೆಗಿ.
ಇದೇ ಕ್ವಾಲಿಟಿನೇ ಐತೆ, ಆದ್ರೆ ಸ್ವಲ್ಪ ಡಿಸೈನ್ ಹೆಚ್ಚು ಕಮ್ಮಿ ಬಂದೈತೆ.
ಚೇಂಜ್ ಐತಿ ಇದು ಐತಲ್ಲ, ಇದು ಭಾಳ ಸೆರಗಿನ್ಯಾಗ ಲುಕ್ ಅನ್ಸುತ್ತಲ್ಲ, ಇದು
ಹಾಂ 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 ಹೌದು, ಅದನ್ನು ಲುಕ್ ಐತಿ. ಈ ಹಾಂ
ಲುಕ್ ಐತಿ. ಇದು ಈ ಟೈಪ್ ಇದಕ್ಕೆ ಬಂದಿಲ್ಲ.
ಇದನ್ನ ಇದನ್ನ ಟಚ್
ಟೆಂಪಲ್ ಬಾರ್ಡ್ರ್
ಹ್ಞೂ
ಮಾಡಬೇಕು ಅದ್ರ ಮೇಲೆ.
ನೋಡ್ರಿ. ಇದ್ರೊಳಗೆ ಕಲರ್ ಇನ್ನೂ ಒಂದು ಐತ್ರಿ.
ಹ್ಞೂ
ಮಮ್ಮಿ ತೊಗೊಂಡಿದ್ರಾಗೂ ಕಲರ್ಸ್ ಅದಾವ, ಸೃಷ್ಟಿ ತೊಗೊಂಡಿದ್ರಾಗೂ ಕಲರ್ಸ್ ಅದಾವ. ಆದ್ರೆ ಸೀರೆ ಅಂತೂ
ಸೀರೆ ಏನ್ರಿ ಉಟ್ಕೊಂಡ್ರ ಮೈ ಮೇಲೆ ಎಲ್ಲಿ ತಂದೆ ಏನೇನು ಅನ್ಬೇಕ್ರಿ, ಮೆತ್ತಗೂ ಅಷ್ಟ ರೀ, ಸ್ಮೂತ್ನು ಅಷ್ಟ.
ಎಕ್ದಮ್ ಸ್ಮೂತ್ ಅದಾವ ನೋಡ್ರಿ. ಇವು ಕಡಿಯಾಳ ಟಿಶ್ಯೂ ಸಿಲ್ಕ್
ಹ್ಞೂ
ಇದನ್ನು ಅದು
ಅಂತೇಳಿ, ಉಬ್ಬಂಗಿಲ್ಲ ಏನಿಲ್ಲ, ಚಂದ ಅದಾವು. ಡ್ರೈ ವಾಶ್ ಸೀರೆಗಳು ನೋಡ್ರಿ ಫ್ರೆಂಡ್ಸ್. ನೀವು ರೇಷ್ಮೆ ಸೀರೆ ನೀವು ಏನು ಒಂದು ನಾಲ್ಕೈದು ಸಾವಿರ ಕೊಟ್ಟು ತೊಗೊಂಡಿರೇನ ಅನ್ನಂಗೆ ಲುಕ್ ಕೊಡ್ತಾವೆ ನೋಡ್ರಿ ಫ್ರೆಂಡ್ಸ್.
ಇದು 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 ಇದು
ಸಖತ್ತಾಗಿದ್ದಾವ ನೋಡ್ರಿ. ಇಷ್ಟು ಎಕ್ದಮ್ ರಿಚ್ ಬಾರ್ಡ್ರ್ ಅಂತಾರಲ್ಲ, ಆ ಥರ ರಿಚ್ ಬಾರ್ಡ್ರ್ ಐತೆ ನೋಡ್ರಿ.
ಹ್ಞೂ
ಈ ಸೀರೆ ಈ ಥರ ಕಲರ್ ಐತ್ರಿ. ಇವೆಲ್ಲ ಒಂಥರ ಟ್ರೆಡಿಷನಲ್ಲು ಲುಕ್ ಕೊಡ್ತಾವು ಮತ್ತು ಫ್ಯಾಷನಬಲು ಕೂಡ ಕಲರ್ ಅದಾವ್ರಿ. ಈ ಕಲರ್ ಕಾಮನ್ದಾಗ ಬರಲ್ರಿ. ಇದು ಇದೇನೈತಲ್ಲ, ಇದು ಬ್ಲೌಸ್ ಪೀಸ್ ರೀ.
ಈಗ ಇವು ಸೆರಗಿನಿಂದ ಇದು ಬರ್ತೈತಿ.
ಸೆರಗ, ಇದು ಸೆರಗ, ಇದು ಕಾಂಟ್ರಾಸ್ಟ್ ಬಂದೈತ್ರಿ.
ಇದು
ಇದು ಸೆರಗ, ಸೆರಗ ಐತಿ ಈ ಥರ. ಇದೇನೈತಿ ಬ್ಲೌಸ್ ಪೀಸ್. ಬೇಕಾದ್ರೆ ಆರಿ ವರ್ಕ್ ಮಾಡ್ಕೋಬಹುದು. ಇಲ್ಲಿಕಂದ್ರೆ ರೆಡಿಮೇಡ್ ಸಿಗ್ತಾವಲ್ರಿ ಡಿಸೈನ, ಅದು ಕೂಡ ಇಟ್ಟು ಹೊಲ್ಸ್ಕೊಂಡ್ಬಿಟ್ರ ಬಾ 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 ಏನು ಹೇಳ್ರಿ ಆಪ್ರಿ ಆಗುತ್ತೆ. ಇದೆಲ್ಲ ಸೀರೆ, ಇದು ಕುಂಡಿ ಪದರ ಅಂತ ನೋಡ್ರಿ. ಇದು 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 ಮತ್ತು ಇದು ಫುಲ್ ಸೀರೆಗೆಲ್ಲ ಈ ಥರ ಬರ್ತದೆ ನೋಡ್ರಿ.
ವರ್ಕ್,
ಇದು ಈ ಥರ ಎಲ್ಲ ಶೈನಿಂಗ್ ಶೈನಿಂಗ್ ಹೊಳಿತದ್ರಿ.
ವರ್ಕ್.
ಈ ಥರ ಮೀನಾ ವರ್ಕ್ ಅಂತಾರ್ರಿ ಇದಕ್ಕೆ, ಈ ಡಿಸೈನಿಗೆ. ಈ ಥರ ಐತಿ ನೋಡ್ರಿ. ಬಾರ್ಡ್ರಿಗೆ ರೊಕ್ಕ ನೋಡ್ರಿ ಇದು.
ಇದು ಏನೈತ್ರಿ, ಮದುವೆ ಮದುವೆ ಕಾರಣಕ್ಕ
ಇದು ಸೃಷ್ಟಿಗ್ರಿ.
ಯಮ್ಮ ನಿಮ್ಮ ತಂಗಿ.
ಯಾವ ಯಾವಾಗಾರ ಬೇಕಾ ಬೇಕಿದು ಬೇಕಾಕತಿ ಅಂತೇಳಿ ಅಂದು ಮದ್ವಿ ಸಲಾಗಾಗಿ ಇದು ಸೀರಿನ ಅವ್ರ ಮಮ್ಮಿ ಆಯ್ಕೆ ಮಾಡ್ಯಾಳ್ರಿ.
ಹಲೋ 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 ಚಿಕ್ಕಮ್ಮ, ಆರಾಮದಿ?
ಚಂದ ಐತಿ ಇದು, ಸೃಷ್ಟಿಗೆ ಬರ್ತೈತಿ, ಕೊಟ್ಟು ಕಳ್ಸಂತೇಳಿ
ಇಲ್ಲ ಇಲ್ಲ, ಇಲ್ಲೇ ಅದೀವಿ.
ನಾಳೆಗೆ.
ಹ್ಞೂ
ನಾಳೆ ಬರ್ತೀವಿ.
ಸೊ ಈ ಥರ ಐತಿ ನೋಡ್ರಿ ಸೀರೆ. ಸೀರೆ ಅಂತೂ ಕಲರ್ ಸೂಪರ್ ಐತಿ. ನಿಮ್ಗೆ ಇದೇ ಕಲರ್ ಬೇಕಂದ್ರೂ ನಾ ತರಿಸ್ಕೊಡ್ತೀನಿ. ನೀವು ಬೇಕಿದ್ರೆ ಆರ್ಡರ್ ಮಾಡಿರಿ. ಈ ಸೀರೆನ ಮಮ್ಮಿ ವೇರ್ ಮಾಡ್ತಾರೆ. ಸರಿ ಮಮ್ಮಿ, ನೋಡ್ರಿ ಈ ಸೀರೆನ ವೇರ್ ಮಾಡಿದ್ರ ಈ ಥರ ಕಾಣಿಸ್ತೈತಿ, ಎಕ್ದಮ್ ಮೆತ್ತಗ. ಮಮ್ಮಿ ನಿಲಿಗೆ ಏಸ್ ಬಿದ್ದಾವ್?
ಅಯ್ಯೋ, ನಾ ಏನ ಪದರ ಇಲ್ಲಿಗೆ ಸಿಗಿಸ್ಕೊಂಡಿನಿ, ಇಲ್ಲಿಗೆ ಬಂದೈತ್ರಿ ಇದು ಪದರು. ಅವಕ್ಕ ಇಲ್ಲಿ ಐತ್ರಿ ಒಳಗ, ಬಣ್ಣ ಭಾಳ ಉದ್ದೈತ್ರಿ, ಇಲ್ಲಿ ಸಿಗಿಸ್ಕೊಂಡಿನ್ರಿ.
ಉದ್ದಿಗನೇ ಐತ್ರಿ ಸೀರೆ. ಕಲರ್ ಹೆಂಗೈತಿ?
ಈಗ ನೋಡ್ರಿ, ಇಲ್ಲಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರ.
ಇನ್ನ ಇದು ತೆಳಗ್ ಹೋಗ್ತದಲ್ರಿ ಸೆರಗ. ಸೆರಗ ಸೆರಗ ಇನ್ನ ತೆಳಗ್ ಹೋಗ್ಬೇಕ್ರಿ.
ನಾನು ಕುಂಟಿ ಪದ್ರ ಎಲ್ಲಿ ಸಿಗಿಸ್ಕೊಂಡಿನಿ ಗೊತ್ತನ್ರಿ ನಿಮಗೆ?
ಡಬಲ್ ಡಬಲ್.
ಇರ್ಲಿ ಬಿಡ್ರಿ, ಯಾರು ಇದಿಲ್ಲ.
ಏ ವಿಡಿಯೋ ಮಾಡತ್ತೀನಿ ಬಿಡು ಮಮ್ಮಿ, ಬೇಡ.
ಇಲ್ಲ, ದೊಡ್ಡ ಅದಾವ್ರಿ ಸೀರೆ, ಈ ಕಡೆ ಸಿಗಿಸ್ಕೊಂಡಿನಿ. ಏ
ಡಬಲ್ ಡಬಲ್ ಪದ್ರ ಸಿಗಿಸ್ಕೊಂಡಾರ್ರಿ ಅವರು. ನೋಡ್ರಿ, ಹೈಟ್ ಇದ್ದರ್ಗಿ ನಮ್ಮಂಗ ಗುಣ್ಗುಣ್ಕಿದ್ದರ್ಗಿ ಸೂಪರ.
ದೊಡ್ಡ ಅದಾವ ನೋಡ್ರಿ.
ಸೆರಗ್ ಮುಂದ್ ಬಂದೈತ್ರಿ ಅದು. ಸೆರಗಿನ ಮುಂದ ಇದು ಪದ್ರ, ಇದು ಬ್ಲೌಸ್ ಪೀಸ್ ಬಂದೈತಿ.
ಜಂಪರ್ ಬಂದೈತ್ರಿ ಇದು. ಇಲ್ಲಿ ಕಾಣಿಸತ್ ನೋಡ್ರಿ, ಇದು ಏನೈತಿ ಸೆರಗ್ ಬರ್ತೈತ್ರಿ.
ಎಕ್ದಮ್ ಬಾರ್ಡ್ರಿಗೆ ಅದು ಮಿಡಲ್ದೊಳಗೆ ಏನೈತಿ ನೋಡ್ರಿ ಕಲರ್, ಅದಕ್ಕಂತೂ ರಿಚ್ ಕೊಡ್ತೈತಿ ನೋಡ್ರಿ ಸಿಕ್.
ಇದು ಸೆರಗ್ರಿ, ಇದು ಸೆರಗಿನ ಮುಂದ ಬ್ಲೌಸ್ ಬಂದೈತ್ರಿ.
ಹಾ ಹಾ
ಈ ಪಲ್ಲು ಪಾಟ್ಲಿ ಇದ್ದಂಗ ನೋಡ್ರಿ, ಮಸ್ತ್ ಸೀರೆ. ನಮಗ ಮಾಡಕ್ ಬರಂಗಿಲ್ಲ.
ಕಾಂಚೀಪುರಂ
ಬೆಂಗಳೂರಾಗ ಭಾಗ್ಯ ಇದು ರೂಪಾ ಸಿಸ್ಟರ್ ಮಾಡ್ಯಾರ ನೋಡ್ರಿ. ಆಕಿಗೆ ಒಂದೇ ಮಗಳಂತ ಆ ದೇವ್ರ ಎಲ್ಲಿದ್ರು ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿರ್ಲಿ ಅಂತೇಳಿ ನಾನು ಅವ್ರಲಿಂದ ಕೇಳ್ಕೊತೀನಿ.
ಭಾಗ್ಯ ಅಕ್ಕ, ರೂಪಾ ಸಿಸ್ಟರ್ ಅವರು. ಹಾ ಎಷ್ಟು ಜನ ಹೆಸರು ಮಮ್ಮಿ ಕನ್ಫ್ಯೂಸ್ ಆಗ್ಬಿಡ್ತೈತಿ ನಮ್ಗನೆ. ನಂಬರ್ ಸಿಕ್ಮೇಲೆ ತುಂಬ ಜನರು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತೀರಿ, ಪ್ರೀತಿ ತೋರಿಸ್ತೀರಿ, ನಿಮ್ಮ ಕಷ್ಟ ಹೇಳ್ತೀರಿ ನೋಡ್ರಿ. ಅಮ್ಮನಂದ್ರೆ ಇಷ್ಟಪಡ್ತೀರಿ.
छान आहे, खूप छान आहे देख.
ಈ ಥರ ಐತಿ ನೋಡ್ರಿ. ಯಾರಿಗಾರ ಬೇಕಿದ್ರ ನೀವು ನಂಬರ ಹೆಂಗೂ ಈಗ ಕೊಡಾಕತ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ರಿ.
आता लावला मेहंदी.
ಮ
ನೀವೊಂದು ಫೋಟೋ ತೆಗಿವಿ.
ತಗದಳಕ್ಕೆ
ಅಯ್ಯೋ, ತೆಗ್ದಾಳಿಲ್ಲಕಿ ಹಿಂಗೆ ಫೋನ್
ಸ್ನೇಹ, ಫೋನ್ ತುಂಬ ಅಮ್ಮಂದು.
ಫೋಟೋ ತೆಗ್ದಿಲ್ಲ.
ನಿಂದ್ರ, ಹಾಂ ನಿಂದ್ರ, ನಾ ತೆಗಿತೀನಿ ಇಲ್ಲ.
काय मम्मी बाहेरच नाही की त्याच दिवशी आम्ही बोललेलं, आता उद्या लगेच जाणार.
बघा की तिथं ते टेस्ट टेस्ट काय चालते, राहू दे म्हणलं तर ती ऐकी ना.
मग हा चालतंय ग, राहू दे. हिला कन्नड येते का मराठी?
हां मम्मी ಈ ಕಡೆ ನೋಡಿ.
ए चुट्टी.
ಹೇಳ್ ತಂಗಿ.
हे बाई, हे काय डास कशावर?
बस हाँ,
ಹಾಂ ಹಾಂ ನೋಡ್ರಿ ಎಷ್ಟು ಲುಕ್ ಕೊಡ್ತೈತಿ ಸೀರೆ ಅಂತೇಳಿ. ಇದ್ರೊಳಗೆ ನಮ್ಮ ಸಿಸ್ಟರ್ ಇನ್ನೊಬ್ರು ತೊಗೊಂಡಾರಿ ಇಲ್ಲಿಯಾರ, ಅವರು ಸೇಮ್ ಇದೇ ಕಲರ್ ಮಮ್ಮಿ, ರೇಣುಕಾ ಸಿಸ್ಟರ್ ತೊಗೊಂಡಿದ್ದು ಇದೇ ಕಲರ್ ಸೇಮ್ ಟು ಸೇಮ್. ಇದ್ರೊಳಗೆ ಇನ್ನೊಂದು ಕಲರ್ ಐತ್ರಿ. ಪಾಪ ಅವ್ರು ಕೇಳತ್ನ ನಂಗೆ ಕಲರ್ಸ್ಗಳು ನನಗೆ ಮುಂದೆ ಅವೈಲೇಬಲ್ ಇರಲಿಲ್ಲ ಫ್ರೆಂಡ್ಸ. ಸೊ ನನಗೂ ಬೇಜಾರಾಯ್ತು. ಸೊ ಇವಾಗ ನೋಡ್ರಿ ಅಮ್ಮ ಹೆಂಗೆ ಕಾಣತ್ತಾರ. ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಕೊಟ್ ಕೊಡ್ಸ್ಯಾರ ರೂಪಾ ಸಿಸ್ಟರ್ ಅವರು. Thanks ರೀ ರೂಪಾ ಸಿಸ್ಟರ್.
ಭಾಗ್ಯ ಬೆಂಗಳೂರು ಇಲ್ಲ ಇಲ್ಲ ಇಲ್ಲ, ಅವರು ಇದ್ರವ್ರು ಹೇಳಕತ್ತಾರಲ್ಲ, ಬೆಂಗಳೂರವ್ರನ್ನು ನೋಡಿ ಅವ್ರು.
ಅಮ್ಮನಿಗೆ ಯಾರ್ದಾರ ಹೆಸರು ಹೇಳ್ಬಿಡ್ತೀನಿ ನೀನು. ಬೆಂಗಳೂರವ್ರ ಬೆಂಗಳೂರವ್ರ ಅಕ್ಕ.
हो, चहा करते, नाश्ता करते सब.
ಅಕ್ಕ ಎಲ್ಲಿಗೆ ನೋಡಿ ನಿಮ್ಮ ಮನ್ಯಾಗ ಹೋಗೋಣ.
नहीं नहीं नहीं, चला चला आमच्या या.
ಅಕ್ಕ ಅನ್ಬೇಡ ಚಿಗವನು.
ಏನ್ ಅನ್ನೋದು ಬಾಯಿನ ನಾ ಅಕ್ಕನ ನಾವು ದೊಡ್ಡವರೇ ಬಿಡಂಗಿಲ್ಲ, ತಂಗಿ ಅನ್ನೋ ಸಣ್ಣವ್ರ ಆಗಂಗಿಲ್ಲ. ಒಟ್ಟ ನನ್ನ ಹೆಸರು ಗೊತ್ತಿಲ್ಲ.
ಹಂಗ ಹೆಂಗ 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 ವಯಸ್ಸಿಗೆ ಹೆಂಗ ಹೆಂಗ ಅನ್ಬೇಕು ಹಂಗ ಅನ್ಬೇಕು.
ಇವ್ರ ಹೆಸರೀಗ ಗೊತ್ತ ಸೀಮಾ ಗೊತ್ತಾಗಕತ್ತೈತ.
ಸಂಗೀತ ಇವ್ರ ಹೆಸರು ಸಂಗೀತ.
ಸಂಗೀತ.
ನಾ ಅಂದ್ರ ಒಂದಿನ ನಾ ಅವ್ರದ್ದು ಲಿಫ್ಟ್ ಬಾಜಿಕಿನ ಅಂಟಿನ ಅಂತ ಕರ್ತೀನಿ ಅವ್ರಿಗೆ.
ए परत काय ए काय म्हटलं करेंगे.
ಇವ್ರೆಲ್ಲ ಏನಾರು ಹೇಳ್ಬೇಕಂದ್ರ ಅಲ್ಲಿ ಲಿಫ್ಟ್ ಬಾಜು ಆಂಟಿ ಅಂತಾರ.
ಏನೇನಾರ ಆಗಿ ಹೋಗ್ಬಿಡೋದಾಕಿಲ್ಲ.
ಅದೇನ್ರಿ ನಾ ಅಕ್ಕ ನನ್ನ
ಸೊ
तू सांग परत
ಗೊತ್ತಾಯ್ತು.
ಫ್ರೆಂಡ್ಸ ನೋಡ್ರಿ ಈ ಥರ ಆಗೈತಿ ಸೀರೆ. ನನಗಂತೂ ಭಾಳ ಇಷ್ಟ ಆಗೈತಿ, ನನಗೂ ಸೂಪರ್ ಆಗೈತಿ ನೋಡ್ರಿ ಮಮ್ಮಿ ಸೀರೆ ಅಂತ್ರೂ.
हा. टेस्ट
ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಇರುತ್ತಾ.
टेस्ट
ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವು, ಯಾರಿಗೆ ಬೇಕಾ ಕಮೆಂಟ್ ಮಾಡ್ರಿ, ವಾಟ್ಸಪ್ ಮಾಡ್ರಿ.
ನೋಡ್ರಿ ಮೆತ್ತ ಉಟ್ಕೊಂಡ್ರಿ ಇಲ್ಲ ನೀ ನಿಲಿ ನಿಗರಂಗಿಲ್ಲ ಏನಿಲ್ಲ, ಮೆತ್ತಗ
हा, केळं
ಈಗ ಎಲ್ಲಿ तुम्हाला?
ಸೂಪರು ರೇಷ್ಮೆ ಸೀರೆ ಇದ್ದಂಗ.
ಏಕ್ದಮ್ ನೀವು ಮೂರ್ನಾಲ್ಕು ಸಾವಿರ ಕೊಟ್ಟಿನಂದ್ರೆ ಅಡ್ಡಿ ಇಲ್ಲ, ಆ ಥರ ಕ್ವಾಲಿಟಿ ಐತಿ ನೋಡ್ರಿ ಸೀರೆ. ಮೆತ್ತೋಗ ಅಂಗವರ್ ಕಸ ಕರುಣ್ ಬಸ್ತೈತಿ ಬಗ
चोपून बसते असं.
ನರಮೈ ನರಮೈ.
ಚೋಪನ್ ಬಸ್ತೆ. ಹಾಂ ಮೋವೆ ಸೀರೆ ಉಟ್ಕೊಂಡ ಹಾಂ ಹಾಂ ಆ ಕಡೆ ಒರಪನ ಮಾಡಿ ಬರ್ತಾರ್ರಿ ಹೋಗಿ ಸದ್ಯಕ್ಕೆ.
ना ग हा, असं फुगत नाही, काय नाही, असं चांगलं बसते हो. हम्म.
ಫ್ರೆಂಡ್ಸ ನೋಡ್ರಿ ಸೀರೆ ಉಟ್ಕೊಂಡ ಮ್ಯಾಗ ಹೊಸ್ಲಿಂದ ಹೊರಗೆ ಹೋಗಿ ಮತ್ತೆ ಬರ್ಬೇಕಂತ. ಹಂಗಾಗಿ ಮತ್ತು ನಾವು ಹೊಸ್ರು ನಮ್ಮ ನಮ್ಮ ಮಂದಿನೇ ಇದ್ದೀವಿ ನೋಡ್ರಿ. ಹಂಗಾಗಿ ಬಾಜುಕಿನ ಆಂಟಿಯರ ಮನ್ಯಾಗ ಮಮ್ಮಿ ಹೋಗಿ ಬಂದವ್ರು ನೋಡ್ರಿ ಫ್ರೆಂಡ್ಸ. ಸೊ ಓಕೆ, ನೆಕ್ಸ್ಟ್ ಲಾಗ್ದೊಳಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.